ಮಗಳಿಗಾರ ಒಯ್ದು ಮನ್ಯಾಗ ಬಿಟ್ಟ ನಮ್ಮ ಧನಿಯವ್ರಿಗೆ ಹುಡ್ಕಾಡಬೇಕಾಗ್ಯದ. ಇವು ನವನಕ್ಕಿ ಮದಿಗೆ ಬಂದಳ, ರೊಕ್ಕ ಬಂದಿಲ್ಲ ನನ್ನ ಅಂತಕ್ಕ. ನಮ್ಮ ಧನಿಯವ್ರ ಮನೆಗೆ ಹೋಗ್ತೀನಿ, ಎಲ್ಲಿ ಹೋದ್ರ ಕುರ್ಸಲಿ ಅವ. ಗಾಡಿ ಕೂತಂಗ ಕಾಣ್ತೀರಿ. ದನಿಯರ ದನಿಯರ, ಒಂದ್ ಸ್ವಲ್ಪ ತೆಳಗಿಳಿದು ಬರ್ತೀರಿನ್ರಪ್ಪ ಕುಂಟ್ಕೋತ.
ಏಕೆ ಶೆಟ್ಟಿ, ಏನಾಗಬೇಕಾಗಿದೆ?
ಏನಾಗಿಲ್ರಿ ಅಪ್ಪ, ನಿಮ್ಮದು ಕೋಗಿಲ ಕಂಠ ಅಂತ ಕೇಳಿದ್ರ ಬಾಳ್ ತೋರಿ, ಒಂದ್ ಚಂದಾಗ ಹಾಡ ಗಿಡ ಹಾಡ್ತೀರಿ ಅಂತಂದ್ರಿ.
ನನಗೆ ಹಾಡುವ ಅಭ್ಯಾಸವಿಲ್ಲ ಶೆಟ್ಟಿ.
ಅಂದ್ರ ಬರೇ ಮಾತಾಡೋದು ಅಷ್ಟೇ ಕಲ್ತಿರ ನಂಗಾಯ್ತು.
ನೋಡು ಶೆಟ್ಟಿ, ನಾನು ಕಣ್ಣಿಟ್ಟು ಕೆಲಸ ಮುಗಿಸುವುದೇ ಅಭ್ಯಾಸ ಜಾಸ್ತಿ ನಂದು.
ಅಂದ್ರ ನಿಮಗ ಹೆಡ್ಡು ಕೂಡ ನಾಲ್ಕೈದು ಮಣ್ಣು ಕೊಡಿಸಿ ಉಳ್ಳು ಉಳ್ಳು ಆಡಿಸಿ ಉಳ್ಳು ಆಡಿಸಿ ಒತ್ತಿಲ್ರಿ ಯಾರು.
ಎಲೇ ಮಗನೇ ಶೆಟ್ಟಿ, ಮುಚ್ಚು ಬಾಯಿ. ಇದು ಏನು ಹುಡುಗಾಟ ಅಂತ ತಿಳಿದೇನಲೇ ಮಗನೇ? ಇನ್ನೊಂದು ಸಲ ಹೀಗೆ ಬಾಯಿ ಬಿಟ್ಟರೆ ನಿನ್ನ ಬಾಯಿ ಒಳಗಿನ ಹಲ್ಲು ಉದುರಿಸಿ ಬಿಟ್ಟೇನ ಮಗನೇ. ನನಗೆ ಏನಂತ ತಿಳಿದಿಯಲೇ?
ಹೋಗ್ಲಿ ಬಿಡ್ರಿ ದನಿಯರ, ಏನ್ ನಮ್ಮವ್ರ ಅಂತ ತಪ್ಪಾಗದ ಏನೋ ಮೊಟ್ಟ ನಿಮಗ್ ಮಾತಾಡುದಿಲ್ಲ. ಇದೊಂದು ಇಂಥದ್ ಹೊಟ್ಟೆದ ಹಾಕೋರ್ ಇರ್ಲಿ ಅದೊಂದು. ದನಿಯರ, ಒಂದ್ ಸ್ವಲ್ಪ ನಮಗ ಮಗಳೊಬ್ಬಾಕಿ ಮದಿಗೆ ಬಂದಾಳ, ಒಂದಿಟ್ಟು ನಂದು ಪಗಾರ ಜಾಸ್ತಿ ಮಾಡಿಬಿಡ್ರಿಪ್ಪ, ಪುಣ್ಯ ಬರ್ತೈತಿ ನಿಮಗ.
ಆ. ಏನೋ ಶೆಟ್ಟಿ, ನಿನಗೂ ಒಬ್ಬಳು ಮಗಳಿದ್ದಾಳೇನೋ? ಒಂದು ಸಲನಾದರೂ ನಾನು ನೋಡೇ ಇಲ್ಲ.
ಯಪ್ಪೋ, ನೀವು ನೋಡಿದ್ರ ಅವ್ರ ಮನೆ ಎಲ್ಲ ಸತ್ಯ ನಾಚೆ ಊರು ಬಿಟ್ಬಿಟ್ಟು ಹೋಗ್ಯಾರ ಎಷ್ಟೋ ಮಂದಿ. ನೀವು ನೋಡದೆ ಒಟ್ಟ ಬ್ಯಾಡ್ರಿ. ಏನ್ ನಮ್ಮದೊಂದು ಪಗಾರ ಇಟ್ಟು ಕೊಟ್ಟು ಬಿಡ್ರಿ ಸಾಕು, ನಾವು ಹೋಗ್ಬಿಡ್ತೇವೆ.
ಇರಲಿ ಬಿಡು ಶೆಟ್ಟಿ, ಆ ಎಲ್ಲ ಲೆಕ್ಕವನ್ನು ಸರಿಯಾಗಿ ಮಾಡಿದೆಯಾ?
ಏ ಬಾಜಾತ ಬರ್ದಿಲ್ಲ, ನಾನು ತ್ವಾಡೆ ಕಲ್ತೀನಿ ಸಾಲಿ.
ಹಾಗೂ ಈರಪ್ಪನಿಗೆ ಹಾಗೂ ಸಂಜೆನ ನಿಂಗೆನಿಗೆ ಕೊಟ್ಟ ಸಾಲವೇನಾಯಿತು?
ಹಾ ಹಾ, ಅದು ಮನ ಬರ್ಕೊಂಡು ಹೋಗ್ಲಿಕ್ ಬಂದ್ ಕವನ್ರಿ, ಅಲ್ಲಿ ಹೋಗಿದ್ರಿ.
ಆ.
ಏ ಪದ್ಮಾ ಸುಳಿ ಮಗನ, ಏ ನಾಲಾಯಕ,
ಅರೆ ಶೆಟ್ಟಿ,
ನಿಮಗಲ್ರಿ ಅವ ನನಗ ನನಗ ಅಂದನ್ರಿ, ಸಾಲ ಕೇಳಕ್ ಹೋಗೋಣ ಅಂತ ಹೇಳಕತ್ತೀರಿ. ದನಿ ಹಿಂದೆ ಸಿಟ್ಟಿಗೆ ಬರ್ತೀರಿ.
ಆ ಮಗ ಹಾಂಗಂದು ಕಳ್ಸದನ? ಇರಲಿ, ಆ ಸಂಧ್ಯಾನ ನಿಂಗೆಗೆ ಕೊಟ್ಟ ಸಾಲ ಏನಾಯಿತು?
ಸೀದಾ ಅದು ಬಾಯಿ ಅಲ್ಲಿಗೆ ಹೋದಿತ್ತು ಏನೋ ಹೊಳತ್ರಿ. ಅವ ನಿಮ್ಮ ಹಳೆ ದೋಸ್ತ ನಿಂಗಪ್ಪನ್ರಿ.
ಹೌದು.
ಏ ಆದ್ರ ಕೊಟ್ಟು ಸುಳೆ ಮಗನ, ಏ ನಾಲಾಯಕ, ಏ ಬದ್ಮಾಸ.
ಏನೇ ಶೆಟ್ಟಿ, ಮತ್ತ ಮಗನ ಬಾಯಿ.
ಓ ದನಿಯಾರ ನಿಮಗಿಲ್ರಿ ಅದು, ನನಗವ ಕೇಳಕ್ ಹೋಗ ಹಿಂಗ ಅಂದನ ಅಂತ ಹೇಳನ್ರಿ. ಅಂತಪ್ಪರ್ ನುಂಗಪ್ಪರು ಸಿಟಿ ಬರ್ತೀರಿ, ನಾ ಹಂಗಿದ್ರಿ ಹೇಳ್ತಿಲ್ಲ ಬಿಡ್ರಿ ನಾ.
ಆ ಮಗನು ಹಾಂಗಂದು ಕಳ್ಸದನ? ಅವರಿಬ್ಬರನ್ನು ಕರೆದುಕೊಂಡು ಬಂದು ಕಂಬಕ್ಕೆ ಕಟ್ಟಿ ಒತ್ತು ವಸೂಲಿ ಮಾಡೋಣ.
ಹಾ, ಮಾಡಮ್ ಬಿಡ್ರಿ. ಅಂದ್ರ ಹೋಗಿ ಬರ್ತೀರಿ ಸರ, ತನಗೆ ಪಗಾರ ಇಟ್ಟು ಕೊಡ್ಬೇಕು ನೋಡ್ರಿ ಮುಂದಿನ ವಾರನಾಗ.
ಆಯ್ತು ನಡಿ ಶೆಟ್ಟಿ. ಹೋಗು ಶೆಟ್ಟಿ ಹೋಗು. ನಿನ್ನ ಮಗಳನ್ನು ಒಂದಿಲ್ಲ ಒಂದು ದಿನ ನಿನ್ನ ಮಗಳ ರುಚಿಯನ್ನು ಸವಿಯದೇ ಬಿಡಲಾರೆ ಈ ನಾಗೇಶ್ ಗೌಡ.
ಹೇ ದೇವ ಮಲ್ಲಿಕಾರ್ಜುನ, ಈ ಬಡವರ ಗೋಳು ನಿನಗೆ ಕಾಣಿಸುವುದಿಲ್ಲವೇ? ನಾವು ನಿನಗೇನು ಅನ್ಯಾಯ ಮಾಡಿದೇವೆಂದು ನಮಗೆ ಈ ರೀತಿ ಶಿಕ್ಷೆ ಕೊಡುತ್ತಿರುವೆ ತಂದೆ? ಈ ಬಡವರ ಬಾಳು ಕಣ್ಣೀರಿನ ಗೋಳು ನಿನಗೆ ಕಾಣಿಸುವುದಿಲ್ಲವೇ? ಇದ್ದೊಬ್ಬಳ ತಂಗಿಯ ಮದುವೆ ಮಾಡಿ ಋಣಮುಕ್ತನಾದನೆಂದು ಆನಂದದಿಂದ ನಲಿಯಬೇಕಾದ ಈ ದೇವರು, ಈ ಬಡವನ ಗೋಳು ಕೊನೆಗೆ ಕಣ್ಣೀರಿನ ಕತೆ ಆಯಿತು ಈ ನನ್ನ ಬಾಳು. ಏ ತಂದೆ, ಈಗ ನಾನು ಜೈಲಿನಿಂದ ಬಿಡುಗಡೆ ಆಗಿ ಬಂದಿರುವೆ. ನನಗೆ ಹಸಿವು ಬಹಳವಾಗಿದೆ. ನನ್ನ ತಂಗಿಯ ಮನೆಗೆ ಹೋಗಿ ಅವಳನ್ನು ಮಾತನಾಡಿಸಿಕೊಂಡು ಅವಳ ಕೈಯಾರೆ ಊಟ ಮಾಡಿಕೊಂಡು ಬರಬೇಕೆಂದಿರುವೆ ತಂದೆ. ತಂದೆ, ಈ ಕಲಿಯುಗದ ಕಾಲ ಚಕ್ರದ ಮೇಲೆ ನುಚ್ಚು ನೂರಾಗಿ ಬೀಳುವುದು ನಿನ್ನ ಕಾಲಿನಡಿಯಲ್ಲಿ. ತಂದೆ, ನಿನ್ನನ್ನೇ ನಂಬಿರುವ ಈ ಬಡವರಿಗೆ ದಾರಿ ತೋರು ತಂದೆ.
ನಿನ್ನ ದಯಾಬಲದಿಂದ ನಮ್ಮನ್ನು ಬಡವ ಎನ್ನುವುದರಿಂದ ಋಣಮುಕ್ತನಾಗಿ ಮಾಡು ತಂದೆ, ಋಣಮುಕ್ತನಾಗಿ ಮಾಡು. ನಿನಗೆ ಕೈ ಮುಗಿದು ಕೇಳಿಕೊಳ್ಳುವೆ ತಂದೆ. ನಾನೀಗ ನನ್ನ ತಂಗಿಯ ಮನೆಗೆ ಹೋಗುತ್ತೇನೆ. ಬರುವೆ ತಂಗಿ, ನಿನ್ನಿದ್ದಲ್ಲಿಗೆ ಬರುವೆ. ತಂಗಿ ಪ್ರೇಮ, ತಂಗಿ ಪ್ರೇಮ, ಏನು ಮಾಡ್ತಾ ಇದ್ದೀಯಮ್ಮ ಮನೆಯಲ್ಲಿ?
ಅಣ್ಣ, ಅಣ್ಣ, ಜೈಲಿಂದ ಬಿಡುಗಡೆಯಾಗಿ ಬಂದೇನಣ್ಣ. ನೀನು ಬರ್ತೀಯೋ ಇಲ್ಲೋ, ನಿನ್ನನ್ನು ನೋಡ್ತೀನೋ ಇಲ್ಲೋ ಅಂತ ನನ್ನ ಮನ ಮರುಗ್ತಾ ಇತ್ತು. ಅಂತೂ ಬಂದಿಯಲ್ಲಣ್ಣ, ತುಂಬಾ ಸಂತೋಷ.
ತಂಗಿ, ನನಗೆ ಹಸಿವೆ ಆಗಿದೆ ಅಮ್ಮ. ಜೈಲಿನಿಂದ ಉಪವಾಸ ಬಂದಿರುವೆ, ಮರುಗುತ್ತಿದೆ ಅಮ್ಮ ಈ ನನ್ನ ಹೊಟ್ಟೆ ಹಸಿದು. ಏನಾದರೂ ಇದ್ದರೆ ನಿನ್ನ ಅಣ್ಣನಿಗೆ ಉಣ್ಣಲು ಬಿಡಿಸಮ್ಮ, ನಿನ್ನ ಅಣ್ಣನಿಗೆ.
ಅಯ್ಯೋ, ಜೈಲಿನಿಂದ ಉಪವಾಸ ಬಂದ ಅಣ್ಣನಿಗೆ ಬರೀ ಮಾತಿನಲ್ಲೇ ಮಾತಾಡ್ತಾ ಇದ್ದೀನಲ್ಲ. ಅಣ್ಣ ಕೂತ್ಕೋಣ, ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ಹೊರಗಡೆ ಹೋಗಿದ್ದಾರೆ. ನಿನಗೆ ಊಟ ಕೊಡ್ತೀನಿ, ಹೊಟ್ಟೆ ತುಂಬಾ ಮಾಡುವಂತೆ ಕೂತ್ಕೊಳ್ಳ.
ಬಾಯಲ್ಲಿ ತುತ್ತು ಹಾಕಿದ್ರೆ ನನಗೆ ಒಂದು ಆಣೆ ಆಗಿದೆ. ಏ ಬಡ ಬಿಕಾರಿ, ಯಾರ ಮನೆಯಲ್ಲಿ ಬಂದು ಊಟ ಮಾಡ್ತಿದೀಯೋ ದರಿದ್ರ?
ಅಕ್ಕ, ನನ್ನ ಅಣ್ಣ ಉಪವಾಸದಿಂದ ಬಳಲ್ತಾ ಇದ್ದಾನೆ. ಹೌದು, ಹೊಟ್ಟೆ ತುಂಬಾ ಊಟ ಮಾಡೋದಕ್ಕೆ ಅನುಮತಿ ಕೊಡಕ ಊಟ ಮಾಡಿ ಹೊರಟೋಗ್ಬಿಡ್ತಾನೆ. ದಯವಿಟ್ಟು ಇಲ್ಲ ಬೇಡ, ನಿನ್ ಕಾಲು.
ಏ ಸರಿ ಆಚೆ. ಯಾರು ಇಲ್ಲದ ಸಮಯದಲ್ಲಿ ಇವನಿಗೆ ಊಟ ಹಾಕ್ತಾ ಇದೆಯಲ್ಲ, ನಿಮ್ಮಪ್ಪ ಏನು ಗಳಿಸಿಕೊಟ್ಟಿದ್ದಾನೇನೆ ಹಾಳಾದವಳೆ?
ನೋಡಿ, ಈ ನನ್ನ ತಂಗಿಗೇನು ಅನ್ನಬೇಡಿ. ನಾನು ಹಸಿದು ಬಂದಿದ್ದೇನೆ. ಈ ಕೆಳಗೆ ಬಿದ್ದ ಅನ್ನವನ್ನಾದರೂ ಊಟ ಮಾಡುತ್ತೇನೆ.
ಎಲೆ ದರಿದ್ರ, ಕೆಳಗೆ ಬಿದ್ದ ಅನ್ನವನ್ನು ತಿನ್ನುತ್ತೇನಲೇ ಮಗನೇ. ಎಲೇ ಬಡ ಭಿಕಾರಿ, ಮಣ್ಣು ತಿನ್ನ ಮಗನೇ, ಆ ನರಕ ಹುಟ್ಟಿದ ಮಗನೇ.
ಏ ತಂದೆ ಮಲ್ಲಿಕಾರ್ಜುನ, ನನ್ನ ಪ್ರಾರಬ್ಧವೇನಿದು ಶಿಕ್ಷೆ? ತುತ್ತು ಅನ್ನಕ್ಕೂ ಗತಿ ಇಲ್ಲದಂತಾಯ್ತೆ ಈ ನನ್ನ ಬಾಳು. ತಂಗಿ, ಅಳಬಾರದಮ್ಮ, ಅಳಬಾರದು ತಂಗಿ. ಈ ನಿನ್ನ ಅಣ್ಣನ ಬಗ್ಗೆ ಚಿಂತೆ ಮಾಡಬೇಡಮ್ಮ. ನೀನು ಸುಖವಾಗಿದ್ದರಷ್ಟೇ ಸಾಕಮ್ಮ, ಸಾಕು. ನಾನು ಎಲ್ಲಿಯಾದರೂ ಹೋಗಿ ಕೂಲಿ ನಾಲಿ ಮಾಡಿ ಬದುಕುತ್ತೇನಮ್ಮ. ತಂಗಿ, ನಾನಿನ್ನ ಬರ್ತೇನಮ್ಮ, ಬರ್ತೇನೆ.
ಏ ಹಾಳಾದವಳಿ, ಎಲ್ಲಿಗೆ ಹೊರಟಿಯ? ನನ್ನ ಅಣ್ಣ ತುಂಬಾ ಹೊಟ್ಟೆ ಹಸ್ಕೊಂಡ್ ಬಂದಿದ್ದಾನೆ, ಹೋಗು, ಬಿಸಿ ಬಿಸಿ ಅಡಿಗೆ ಮಾಡಿ ಹೋಗು. ನಾನೇ ಏನ್ ನೋಡ್ತಾ ಇದೀಯ? ನಾಗೇಶ್, ಬನ್ನಿ ನಾಗೇಶ್, ಬಿಸಿ ಬಿಸಿ ಅಡಿಗೆ ಮಾಡ್ತಾನಂತೆ, ಊಟ ಮಾಡೋಣ, ಹಾಯಾಗಿ ರೆಸ್ಟ್ ಮಾಡೋಣಂತೆ.
ನಡೆ ನಡೆ ಕವಿತಾ.
ಛೇ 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 ಛೇ, ಹಾಳಾಗಿ ಹೋಯ್ತು ನೋಡ್ರಿ ಈ ಹುಡುಗಿ ಬೆನ್ನ ಹತ್ತಿ. ಈ ಹುಡುಗಿ ಬರೇ ನಮಗೆ ಆಸೆ ಹತ್ತಿ ನಮ್ಮ ಕೈ ಹಿಡಿದು ಕುಣಿದಾಡಿ ನಮ್ಮ ವಿದ್ಯಾಭ್ಯಾಸವೆಲ್ಲ ಹಾಳು ಮಾಡಿಬಿಟ್ರಿ. ಈಗ ನಾವು ಏನು ಮಾಡೋದು?
ಅಯ್ಯಯ್ಯ, ದಾರಿ ಮ್ಯಾಗ ನೀನ ನಿಂತಿ ಅಂತ ನನಗೆ ಹೆಂಗ ಗೊತ್ತಾಗಬೇಕು? ಅದಕ್ಕ ಹಾದೆ.
ನಾವು ದಾರಿ ಮ್ಯಾಲ ನಿಂತಿದೆವು, ದಾರಿ ಬಿಟ್ಟು ನಿಂತಿದೆವು. ದಾರಿ ಬಿಟ್ಟು ಬಾಳ ಬಾಳ ದಿವಸ ಆಗತ್ ನೋಡ್ರಿ.
ದಾರಿ ಬಿಟ್ಟು ಅದ್ ಹೆಂಗ ನಿಂತಿದಿ ಅದನ್ನ ಮೊದಲು ಹೇಳು.
ದಾರಿ ಬಿಡ್ಲಾರ್ದೆ ಇನ್ನೇನು ಮಾಡಬೇಕು?
ಆ
ನಮ್ಮ ಕೈ ಹಿಡಿದು
ಆ
ಕುಣಿದಾಡಿ ಹೋಗ್ತೀರಿ. ನಾವು ನಿಮ್ಮ ಗುಂಗಿನಾಗ ನಮಗೆ ನಿದ್ದೆನೇ ಬರುದಿಲ್ಲ.
ಹಾ
ನಮಗ ಊಟ ಊಟ ಕುಳಿತ್ರ ವೈಕ್ ವೈಕ್ ಆಗ್ತದ.
ಹಾ
ನಾವು ತಗೊಂಡಾಗ ನಿಮ್ಮ ನೆನಪಾಗಿ ಬೆಳ್ಳ ಬೆಳಗನ ಒದ್ದಾಡ್ತೇವ್. ನಮ್ಮ ತ್ರಾಸ ನಿಮಗೇನ ಗೊತ್ತ ಹುಡುಗಿ?
ಅಯ್ಯಯ್ಯ, ಬೆಳ್ಳ ಬೆಳ್ತನ ಮಟ ಯಾಕ ಒದ್ದಾಡಬೇಕು? ಒತ್ತಿ ಹಿಡ್ಕೊಂಡು ಮಕ್ಕೋಬೇಕ.
ಏ ಏ ಹುಡುಗಿ, ಏನು ಏನು ಒತ್ತಿ ತಿಳ್ಕೊಳ್ಳೋದ?
ಆ?
ತೆಲಗುಡಕ್ಕೆ ಲೋಡ ಒಂದೇ ತೆಕ್ಕ್ಯಾಗ ಹಿಡಿದು ಮುಕ್ಕೋಬೇಕಾಗ್ತದ.
ಅಯ್ಯಯ್ಯ, ತಲೆಗಿಂಬ ಯಾಕ ಒತ್ತೆ ಹಿಡಿತಿದಿ? ನಾನಿಲ್ಲನ ಗಟ್ಟ ಹಿಡ್ಕೋಬೇಕು ಅಂತಂದೆ. ಅಲ್ಲ, ನಾ ಇರೋ ಮಟ್ಟ ನೀ ಯಾಕೆ ಇಷ್ಟು ಚಿಂತೆ ಮಾಡ್ತೀಯ ಅಂತಿನ್ನ.
ಹಾಗಾದ್ರೆ ನೀನು ನನ್ನ ಕರೆ ಹೇಳು, ಮದ್ವೆ ಆಗ್ತೀಯ?
ಏ ದೇವ್ರಾಣಗ್ಲು, ನಾ ಮದುವೆ ಆದ್ರ ಆ ಮಲ್ಲೇಶಿನ ಆಗಕ್ಕೆ.
ಹಂಗಾದ್ರೆ ನಾವು ನೆತ್ತ ಲಾಬ್ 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 ಹೊಯ್ಕೊಳ್ಳೋದು ಒಂದೇ ಉಳಿತ್ ನೋಡು.
ಯಾಕ ಸುಮ್ ಸುಮ್ನೆ ಹೊಯ್ಕೊಂತಿದಿ ಲಾಬ್ ಲಾಬ್? ಮೊನ್ನೆ ನೀನ ಹೇಳಿದಲ್ಲ, ಆ ಮಲ್ಲೇಶಿ ಜೊತೆ ಮದುವೆ ಆಗ ಹಗಲ ಅವ ಬರ್ಲಿ, ರಾತ್ರಿ ನಾನ್ ಬರ್ಲಿ ಅಂದಿಲ್ಲ? ಅದನ್ನ ಶುರು ಮಾಡ.
ನೋಡಿಲ್ಲ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟು ನಿನ್ನ ಬಿಡುದಿಲ್ಲ. ಕಾಲೇಜು ತುಂಬ
<laughs>
ಮಹೇಶ್, ಮಹೇಶ್, ಯಾರಿದ್ದೀರಿ ಮನೆಯಲ್ಲಿ?
ಬನ್ನಿ ನಾಗೇಶ್, ಕುಳಿತುಕೊಳ್ಳಿ.
ಪರವಾಗಿಲ್ಲ, ಮಹೇಶನ ಹತ್ತಿರ ಸ್ವಲ್ಪ ಕೆಲಸವಿತ್ತು. ಮಹೇಶನೇ ಮನೆಯಲ್ಲಿ ಇಲ್ಲವಲ್ಲ.
ಅವರು ಬಿಸ್ನೆಸ್ ಅಂತ ಹೈದರಾಬಾದಿಗೆ ಇವತ್ತು ಮುಂಜಾನೆ ಹೋಗಿದ್ದಾರೆ. ಬರೋದು ಇನ್ನೂ 10-12 ದಿನಾನೇ ಆಗ್ಬೋದು. ನನ್ನ ಮೈದುನ ಅಂತ ಹೊರಗಡೆ ಹೋಗಿದ್ದಾನೆ. ಪ್ರೇಮ ಅಂತೂ ಮನೇಲೇ ಇರೋದಿಲ್ಲ, ನೀರ್ ತರ್ಲಿಕ್ಕೆ ಹೋಗಿದ್ದಾಳೆ. ಈ ಅರಮನೆ ಅಂತ ಮನೆಯಲ್ಲಿ ಕಾಲು ಮುರಿದುಕೊಂಡ ಹಕ್ಕಿಯಂತೆ, ರೆಕ್ಕೆ ಕಳೆದುಕೊಂಡ ನವಿಲಿನಂತೆ ಒಬ್ಬಳೇ ನಿಂತಿದ್ದೇನೆ ಈ ಮನೆಯಲ್ಲಿ. ನನ್ನ ಗಂಡನಿಗೆ ಬರೇ ಹಣ ಬೇಕು ಹೊರತು ಹಣ ಎಲ್ಲಿಂದ ಬಂತು ಅನ್ನೋದು ಸ್ವಲ್ಪನೂ ಚಿಂತೆ ಇಲ್ಲ. ತನ್ನ ಹೆಂಡತಿ ಬಗ್ಗೆ ಅಂತೂ ಸ್ವಲ್ಪನೂ ಚಿಂತೆನೇ ಇಲ್ಲ. ಇಂಥವನು ಮದುವೆ ಆಗೋ ಬದಲು ಒಂದು ಬಂಡೆ ಕಲ್ಲಿನ ಮದುವೆ ಆಗಿದ್ರೆ ಚೆನ್ನಾಗಿತ್ತು.
ಎಲ್ಲಿಯಾದರೂ ಹೋಗಲಿ ಬಿಡು ಕವಿತಾ, ನಾನಿಲ್ಲವೇ ನಿನಗೆ ಸುಖ ನೀಡಲು. ನೋಡು, ನಾನು ಹೇಳಿದಂತೆ ನೀನು ನಡೆದುಕೊಳ್ಳಬೇಕು.
ಆಯ್ತು ನಾಗೇಶ್, ನೀ ಹೇಳ್ದಂತೆ ನಡ್ಕೋತೀನಿ. ನಿನ್ನ ಆಸೆ ಏನು ಅನ್ನೋದಂದ್ರೆ ಈ ಮನೆಯನ್ನ ಮುರಿದು ಮೂರ ಬಟ್ಟಿ ಮಾಡೋದು. ಆ ಕೆಲಸನೂ ಮಾಡಿ ಮುಗಿಸ್ತೀನಿ. ಇದಕ್ಕೆ ಯಾರಾದ್ರೂ ಅಡ್ಡಿ ಬಂದ್ರೆ ಅವರ ಕೊಲೆ ಸಹಿತ ಮಾಡ್ತೀನಿ. ಇದಕ್ಕೆ ನೀ ಭಯ ಪಡೋ ಅವಶ್ಯಕತೆ ಇಲ್ಲ.
ಇಷ್ಟು ಧೈರ್ಯ ನನ್ನಲ್ಲಿರುವಾಗ ನಾನೇಕೆ ಹೆದರಬೇಕು? ಒಂದು ಸಲವೇಕೆ ಕವಿತಾ, 10 ಸಲನ್ನಾದರೂ ಬಂದು ಹೋಗುತ್ತೇನೆ, ನೀನೇನು ಚಿಂತಿಸಬೇಡ.
ಹಾಗಾದ್ರೆ ಬನ್ನಿ, ಬಿಸಿ ಬಿಸಿ ಅಡಿಗೆ ಮಾಡಿದ್ದೀನಂತೆ, ಊಟ ಮಾಡುವೆ.
ಕವಿತಾ, ಹೊಟ್ಟೆ ಹಸಿದರೆ ಊಟ ಮಾಡಬಹುದು, ಹೀಗೆ ನನಗೆ ಊಟ ಬೇಡ.
ಹಾಗಾದ್ರೆ ಮತ್ತೇನ್ ಬೇಕು?
ಕವಿತಾ, ಮತ್ತೇನು ಬೇಕು ಅಂತ ಕೇಳುತ್ತೀಯಲ್ಲ, ಅದು ಎಲ್ಲ ನಾನು ನಿನಗೆ ಹೇಳಿಕೊಡಬೇಕೇ?
ಅಂದ್ರೆ ನಿಮ್ ಮಾತಿನ ಅರ್ಥ?
ಇಂಥ ಸುಂದರವಾದ ರತಿಯಂತಿರುವ ಸುಂದರವಾದ ಹೆಣ್ಣು ಕಣ್ಣು ಮುಂದೆ ಇರುವಾಗ ಮತ್ತೇನು ಬೇಕು ಅಂತ ಕೇಳುತ್ತೀಯಲ್ಲ, ಅದನ್ನು ನಾನು ಹೇಳಿಕೊಡಬೇಕೇ?
ಅಬ್ಬಬ್ಬ, ಅಂತೂ ಮಹಾಕವಿಗಳಂತೆ ವರ್ಣಿಸ್ತಾ ಇದ್ದೀರಿ ನೀವು.
ಇದು ಎಲ್ಲ ಕಲಿತಿದ್ದು ನಿನ್ನಿಂದಲೇ ಕವಿತಾ.
ಹಾ ಹಾ, ತುಂಬಾ ವರ್ಣಿಸೋದು ಬೇಡ.
ಬಾರೇ ನನ್ನ ಬಂಗಾರಿ ಕವಿತಾ.
ತರಂಗಿಣಿ ನೀನು ತುಂಬಿಯ ರಸಿಕೆಯ ಧೇನು ಜೊತೆ ಮಾಡಿದ ಈ ಹೆಣ್ಣನು ಜೊತೆ ಮಾಡಿದ ಈ ಹೆಣ್ಣನು.
ಜೊತೆ ಮಾಡಿದ.
ಅಕ್ಕ, ಏನೇ ಇದು? ನಾನು ನೋಡ್ತಿರೋ ಸಂದೇಶವೇ ಏನಿದು ಹೊಲಸು ಕೆಲಸ? ಎಷ್ಟು ದಿನದಿಂದ ನಡೀತಾ ಇದೆ ಈ ಹೊಲಸು ಕೆಲಸ? ನೀವಿಬ್ಬರು ಅಣ್ಣ ತಮ್ಮ ತಂಗಿ ಅಂತ ಹೇಳ್ಕೊಂಡು ಈಗ ಸೂಳೆ ಮಿಂಡದ ತರ ವರ್ತಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ? ಅಕ್ಕ, ಇದು ಮಾನವಂತರ ಮನೆತನ. ನೀನು ಮಾನವಂತರ ಮನೆತನದ ಸೊಸೆ ಕಣೆ. ಈ ಮನೆಗೆ ಕಣ್ಣಾಗೋದನ್ನು ಬಿಟ್ಟು ಈ ರೀತಿ ಸಿಕ್ಕ ಸಿಕ್ಕವರಿಗೆ ಸರಗು ಹಾಸ್ತಾ ಇದೆಯಲ್ಲ, ನೀನು ಒಂದು ಹೆಣ್ಣ ಅಲ್ಲ, ನೀನು ಹೆಣ್ಣಲ್ಲ, ನೀನೊಬ್ಬಳು ಸಿಕ್ಕವರಿಗೆ ಸರಗು ಹಾಸೋ ಸೋಳೆ.
ಪ್ರೇಮ, ಬಾಯಿ ಬಿಗಿ ಹಿಡಿದು ಮಾತನಾಡು. ನನ್ನ ವಿಷಯದಲ್ಲಿ ತಲೆ ಹಾಕೊಳ್ಳೋರು ನೀನ್ಯಾರೇ? ನನ್ನ ಅಧೀನದಲ್ಲಿಟ್ಕೊಳ್ಳೋಳು ನೀನ್ಯಾರು? ನೀನೇನು ನನ್ನ ಹೆತ್ತ ತಾಯಿಯೋ ಅಥವಾ ನನ್ನ ಗಂಡನ ಮಾತೆಯಾದ ನನ್ನ ಅತ್ತೆಯೋ? ಎರಡೂ ಅಲ್ಲಲ್ಲ, ನೀನು ನನ್ನ ಹಾಗೆ ಬಂದ ಸೊಸೆ. ಸೊಸೆಯಾಗಿ ಈ ಮನೆಯಲ್ಲಿರ್ಬೇಕು. ಅದನ್ನ ಬಿಟ್ಟು ಈ ವಿಷಯ ಏನಾದ್ರೂ ನೀ ಯಾರ ಮುಂದೆ ಹೇಳಿದಾದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. ಅದಕ್ಕೂ ಮಿಕ್ಕಿ ನೀ ಹೇಳಿದ್ದೆ ಆದ್ರೆ ಇದರ ಪರಿಣಾಮ ನೀನೇ ಅನುಭವಿಸಬೇಕಾಗುತ್ತೆ.
ಬಾಯಿ ಮುಚ್ಚೆ ಚಾಂಡಾಲಿ, ಕಂಡದನ್ನ ಮುಚ್ಚಿಕೊಳ್ಳಲು ನಾನೇನು ನಿನ್ನ ಹಾಗೆ ಕಸ ತಿನ್ನುವ ಕತ್ತೆಯಲ್ಲ, ರಸ ತಿಂದು ಬದುಕುವ ನಾನೊಬ್ಬಳು ಮಾನವಂತರ ಮಗಳು. ನಾನು ನಾವಿಬ್ಬರು ಈ ಮನೆ ಸೊಸೆಯಾಗಿ ಬಂದಿದ್ದು ನಿಜ ಕಣೆ. ಆದ್ರೆ ನಮ್ಮ ಗಂಡದಿರು ನಮ್ಮ ತಮ್ಮ ಹೆಂಡತಿಯರನ್ನ ಯಾವತ್ತೂ ಹೆಂಡತಿಯಾಗಿ ನೋಡಿಲ್ಲ. ಈ ಮನೆಯ ಮಾನ ಮರ್ಯಾದೆ ಎಂಬ ಎರಡು ಕಣ್ಣುಗಳ ಹಾಗೆ ನೋಡಿದ್ದಾರೆ. ಯಾಕೆಂದ್ರೆ ಮಾನವೆಂಬ ಕಣ್ಣನ್ನ ಕಳೆದುಕೊಂಡ್ರೆ ಮರ್ಯಾದೆ ಎಂಬ ಕಣ್ಣು ಹಾಳಾಗಿ ಹೋಗುತ್ತೆ. ಅದರಂತೆ ಈ ಮನೆಗೆ ಕಣ್ಣಾಗಬೇಕಾದವಳು ನೀನು, ಅದನ್ನು ಬಿಟ್ಟು ಇನ್ನೊಬ್ಬರಿಗೆ ಸೆರಗು ಹಾಸ್ತಾ ಇದೆಯಲ್ಲ, ನೀನು ಹೆಣ್ಣ. ಇನ್ನೊಬ್ಬರಿಗೆ ಸೆರಗು ಹಾಸುವ ನೀನು ಹೆಣ್ಣಲ್ಲ, ಪಶು ಜಾತಿಗಿಂತಲೂ ಕೀಳು.
ಪ್ರೇಮ, ನಾ ಮಾಡುತ್ತಿರುವ ಕೆಲಸ ನಿನ್ನ ಕಣ್ಣಲ್ಲಿ ಕೀಳಾಗಿ ಕಾಣಬಹುದು, ಆದ್ರೆ ಇದೇ ನನ್ನ ಬದುಕಿನ ಸ್ವರ್ಗ ಅಂತ ಭಾವಿಸಿದ್ದೇನೆ.
ಇದು ನಿನ್ನ ಬದುಕಿನ ಸ್ವರ್ಗವಲ್ವೇ? ಇದು ನಿನ್ನ ಬದುಕಿನ ನರಕ. ನೋಡಕ್ಕ, ಇದನ್ನ ಇಲ್ಲೇ ಮುಗಿಸಿದ್ರೆ ಸರಿ, ಇಲ್ಲವಾದ್ರೆ ಪರಿಣಾಮ ನೆಟ್ಟಗಾಗೋದಿಲ್ಲ.
ಏನು ಮಾಡುವೆಯೋ? ನನ್ನ ಕೊರಳಲ್ಲಿರೋ ತಾಳಿನ ಹರಿದು ಹಾಕ್ತೀಯೋ, ಇಲ್ಲ ನನ್ನನ್ನು ಕೊಂದು ಹಾಕ್ಬಿಡ್ತೀಯೋ?
ಕವಿತಾ, ಈ ಪ್ರೇಮ ಹೇಳುವ ಮಾತು ತಪ್ಪಾಗಿ ತಿಳಿದುಕೊಂಡಿರುವಿ ನೀನು. ನೀವು ಒಂದೇ ಗೂಡಿನಲ್ಲಿ ವಾಸಿಸುವ ಹಕ್ಕಿಗಳು ನೀವಿಬ್ಬರು. ಪಕ್ಕದ ಹಕ್ಕಿಗೆ ಸಿಕ್ಕ ಸುಖ ನನಗೂ ಏಕೆ ಸಿಕ್ಕಿಲ್ಲ ಅಂತ, ನಿನಗೆ ಸಿಕ್ಕ ಸುಖ ನನಗೂ ಏಕೆ ಸಿಕ್ಕಿಲ್ಲ ಅಂತ, ನೀನು ಕದ್ದು ತಿನ್ನುವ ಪದಾರ್ಥ ನನಗೂ ಏಕೆ ಸಿಕ್ಕಿಲ್ಲ ಅಂತ ಹೊಟ್ಟೆ ಕಿಚ್ಚು ಪಡುತ್ತಿದ್ದಾಳೆ ಈ ಪ್ರೇಮ. ಪ್ರೇಮ, ನೀನೇನು ಚಿಂತಿಸಬೇಡ, ನಿನಗೆ ಸುಖ ಕೊಡಲು ನಾನು ಸಿದ್ಧವಾಗಿ ನಿಂತಿರುವೆನು. ಬಾ ಪ್ರೇಮ, ಬಾ.
ಏ, ದೂರ ಸರಿಯೋ ತಿರ್ಕ. ಯಾರಿಗೆ ಬೇಕಾಗಿದೆಯೋ ಆ ನಿನ್ನ ಸುಖ? ಕಂಡ ಕಂಡವರಿಗೆ ಸುಖ ಕೇಳಲು ನಾನೇನು ಇವಳಂತೆ ಸೂಳಿ ಅಲ್ಲ. ನೋಡು, ಇನ್ನೊಂದು ಸಲ ನಿನ್ನ ಕಾಮದ ಕಣ್ಣು ಈ ಮನೆ ಮೇಲೆ ಬಿದ್ರೆ ನಿನ್ನ ರುಂಡವನ್ನೇ ಕತ್ತರಿಸಬೇಕಾಗುತ್ತೆ. ಎಚ್ಚರ!
ನಿನ್ನ ಎತ್ತರದ ಮಾತು ನನಗೆ ಬೇಕಾಗಿಲ್ಲ ಪ್ರೇಮ. ನೀನು ನೀನಾಗೆ ಬಂದರೆ ಸರಿ, ಇಲ್ಲವಾದರೆ ನಿನ್ನನ್ನು ಗುಂಡಿಟ್ಟು ಕೊಲ್ಲಲು ಹೇಸುವುದಿಲ್ಲ ಈ ನಾಗೇಶ. ಸುಮ್ಮನೆ ಏಕೆ ಗಂಟಲ ಹರಿಯುವ ಹಾಗೆ ಕಿರಿಚಿಕೊಳ್ಳಿ?